ಕಾಲಿಂಗ್ ಬೆಲ್ ಹೊಡೆದಾಗ ಪೂಜೆ ಮಾಡುತ್ತಿದ್ದ ಪದ್ಮಾರವರು ಡೋರ್ ತೆಗೆದು ನೋಡಿದರು. ಎದುರುಗಡೆ ಇದಕ್ಕೂ ಮುಂಚೆ ಎಲ್ಲೂ ನೋಡದ ಹುಡುಗಿಯೊಬ್ಬಳು ನಿಂತಿದ್ದಳು. ಪದ್ಮ ಅವಳನ್ನು ನೋಡಿ, ಯಾರು ಬೇಕಮ್ಮ ಎಂದು ಕೇಳಿದರು. ಆಗ ಆ ಹುಡುಗಿ, ಸಾರಿ ಆಂಟಿ, ಇಷ್ಟು ಬೆಳಗ್ಗೆ ಬಂದು ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ. ನನ್ನ ಹೆಸರು ರಾಶಿ. ನಾವು ಎದುರಿಗಿರುವ ಮನೆಗೆ ನಾಳೆ ಬರುತ್ತಿದ್ದೇವೆ. ನಮ್ಮ ಮನೆಯ ಓನರ್ ನಮಗೆ ಏನಾದರೂ ಸಹಾಯ ಬೇಕೆಂದರೆ ನಿಮ್ಮನ್ನು ಕೇಳಿ ಎಂದು ಹೇಳಿದರು. ನೀವು ಈಗ ನನಗೆ ಸ್ವಲ್ಪ ಸಹಾಯ ಮಾಡುತ್ತೀರಾ ಆಂಟಿ ಎಂದು ತುಂಬ ವಿನಮ್ರವಾಗಿ ಕೇಳಿದಳು. ಆಗ ಪದ್ಮಾರವರು, ನಿನಗೆ ಏನು ಬೇಕು ಹೇಳಮ್ಮ ಎಂದಾಗ, ನಾಳೆಯಿಂದ ನಮಗೆ ಹಾಲು ಹಾಕೋರು ಬೇಕು ಆಂಟಿ, ಮತ್ತೆ ನಿಮಗೆ ಯಾರಾದರೂ ಮನೆ ಕೆಲಸ ಮಾಡುವ ಹುಡುಗಿ ಸಿಗುತ್ತಾರಾ? ಸಾರಿ ಆಂಟಿ, ಮೊದಲನೇ ದಿನಾನೇ ನಿಮ್ಮ ಬಳಿ ಇಷ್ಟು ವಿಷಯ ಕೇಳ್ತಿರೋದಕ್ಕೆ ನೀವೇನು ಅನ್ಕೋಬೇಡಿ. ನಾವು ಹೊಸದಾಗಿ ಬಂದಿದ್ದೀವಲ್ಲ, ಹಾಗಾಗಿ ಇಲ್ಲಿ ಯಾರೂ ನಮಗೆ ಪರಿಚಯ ಇಲ್ಲ, ಹಾಗಾಗಿ ಎಲ್ಲಾನು ನಿಮ್ಮ ಹತ್ರನೇ ಕೇಳ್ತಿದ್ದೀನಿ ಅಂತ ವಿನಯದಿಂದ ಹೇಳಿದಳು ರಾಶಿ. ಆಗ ಪದ್ಮಾರವರು, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಯಾರಾದರೂ ಬೇಜಾರು ಮಾಡಿಕೊಳ್ಳುತ್ತಾರಾ? ಯೋಚನೆ ಮಾಡಬೇಡ, ಮೊದಲ ಸಾರಿ ಮನೆಗೆ ಬಂದಿದ್ದೀಯ, ಒಳಗಡೆ ಬಾ, ಕಾಫಿ ಕುಡಿದು ಹೋಗುವಂತೆ ಎಂದು ಪದ್ಮರವರು ಹೇಳಿದಾಗ ರಾಶಿ, ಇಲ್ಲ ಆಂಟಿ, ನಮ್ಮ ಮನೆಯವರು ನನಗೋಸ್ಕರ ಕೆಳಗಡೆ ಕಾಯ್ತಾ ಇದ್ದಾರೆ, ಆಫೀಸಿಗೆ ಹತ್ತಿರ ಆಗುತ್ತೆ ಅಂತ ನಾವು ಈ ಮನೆನ ತೆಗೆದುಕೊಂಡಿದ್ದೇವೆ, ಈಗ ಆಫೀಸ್ ಟೈಮ್ ಆಗೋಗಿದೆ, ನಾನು ನಾಳೆ ನಿಮ್ಮನ್ನು ಭೇಟಿಯಾಗುತ್ತೇನೆ ಎಂದು ಅವಳು ಅವಸರದಲ್ಲಿ ಹೊರಟು ಹೋದಳು. ರಾಶಿಗೆ ಮಾತಾಡೋದಕ್ಕೆ ಮುಂಚೆ ಒಂದು ಸಲ ಸಾರಿ, ಮಾತು ಮುಗಿದ ನಂತರ ಒಂದು ಸಲ ಸಾರಿ ಕೇಳುವ ಅಭ್ಯಾಸವಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ಅವಳ ಮಾತು ಕೇಳಲು ಇನ್ನೂ ಖುಷಿ ನೀಡುತ್ತದೆ. ಅದರಿಂದ ಅವಳು ಬೇಗ ಎಲ್ಲರಿಗೂ ಹೊಂದಿಕೊಳ್ಳುತ್ತಾಳೆ ಮತ್ತು ನನಗೆ ಟೈಮ್ ಪಾಸ್ ಕೂಡ ಆಗುತ್ತೆ ಅಂತ ಪದ್ಮ ಅಂದುಕೊಳ್ಳುತ್ತಾರೆ. ಮತ್ತೆ ಮಾರನೇ ದಿನ ಪದ್ಮ ಮನೆ ಕೆಲಸದವಳು ಬಂದಾಗ, ನೋಡು ನೀಲಮ್ಮ, ಎದುರುಗಡೆ ಮನೆಗೆ ಕೆಲಸ ಮಾಡೋದಿಕ್ಕೆ ಒಂದು ಹುಡುಗಿ ಬೇಕಂತೆ, ಯಾರಾದರೂ ಇದ್ದಾರಾ ಅಂತ ಕೆಲಸದವಳ ಬಳಿ ಕೇಳಿದಳು ಪದ್ಮ. ಆಗ ಆ ಕೆಲಸದವಳು, ಬೇರೆಯವರು ಯಾಕೆ, ಆ ಕೆಲಸವನ್ನು ನಾನೇ ಮಾಡುತ್ತೇನೆ ಎಂದು ಪದ್ಮಾರವರ ಸಮಸ್ಯೆಯನ್ನು ಬಗೆಹರಿಸಿದಳು. ಇನ್ನು ಹಾಲು ಹಾಕುವವನಿಗೆ ಫೋನ್ ಮಾಡಿ ಹೇಳಿದರೆ ಆ ಕೆಲಸವೂ ಕೂಡ ಮುಗಿಯಿತು ಎಂದು ಫೋನ್ ಮಾಡಿ ಅವನಿಗೂ ತಿಳಿಸಿದರು. ಮಾರನೇ ದಿನ ಎದುರು ಮನೆಗೆ ಸಾಮಾನುಗಳೆಲ್ಲವನ್ನು ತೆಗೆದುಕೊಂಡು ರಾಶಿಯವರು ಮನೆಗೆ ಬಂದರು. ಒಂದು ಗಂಟೆಯ ನಂತರ ಪದ್ಮಾರವರು ಹಾಲನ್ನು ತೆಗೆದುಕೊಂಡು ರಾಶಿಯವರ ಮನೆಯ ಬಳಿ ಹೋಗಿ, ಏನಾದರೂ ಸಹಾಯ ಬೇಕೇನಮ್ಮ ಎಂದು ಕೇಳಿದರು. Thanks aunty, ಈಗ ತಾನೇ ತಿಂಡಿ ತಿಂದು ಬಂದ್ವಿ, ಮಧ್ಯಾಹ್ನ ಊಟಕ್ಕೆ ನನ್ನ ಫ್ರೆಂಡು ಊಟ ತೆಗೆದುಕೊಂಡು ಬರ್ತಿದ್ದಾಳೆ, ಹಾಗಾಗಿ ಅಡುಗೆ ಕೆಲಸ ಕೂಡ ಇಲ್ಲ ಎಂದು ರಾಶಿ ಹೇಳುತ್ತಾಳೆ. ಅಂದ ಹಾಗೆ ನನ್ನ ಗಂಡನನ್ನು ನಿಮಗೆ ಪರಿಚಯ ಮಾಡಿಲ್ಲ ಅಲ್ವಾ ಆಂಟಿ? ಇವರೇ ನಮ್ಮವರು, ಹೆಸರು ಪ್ರದೀಪ್. ಅವರು ತುಂಬ ಕಡಿಮೆ ಮಾತಾಡ್ತಾರೆ, ಆದರೂ ನಿನ್ನನ್ನು ಸೋಲಿಸುತ್ತೇನೆ ಅಂತ ಹೇಳಿ ತಮಾಷೆ ಮಾಡ್ತಿರ್ತಾರೆ. ಆದರೆ ಅವರು ಮಾತಾಡಿದರೆ ತುಂಬ ಬೋರ್ ಹೊಡೆಯುತ್ತೆ ಆಂಟಿ ಎಂದು ನಗುತ್ತಾ ಹೇಳಿದಳು. ರಾಶಿ, ಅಷ್ಟು ಬೋರಾಗುವಷ್ಟು ಮಾತಾಡುವಷ್ಟು ನಿಮಗೆ ಟೈಮ್ ಎಲ್ಲಿ ಇರುತ್ತೆ? ಶನಿವಾರ ಭಾನುವಾರ ಮಾತ್ರ ರಜಾ ಇದೆ. ಆ ದಿನ ನಿಮಗೆ ಶಾಪಿಂಗು, ಪಿಕ್ಚರ್ ಅಂತ ಏನಾದರೂ ಇರುತ್ತೆ.
ಇಲ್ಲಿ ಇಷ್ಟೊಂದು ಮನೆಗಳಿವೆ, ಅವರೂ ಕೂಡ ಎಲ್ಲರೂ ನಿಮ್ಮ ಹಾಗೆ ಕೆಲಸ ಮಾಡುತ್ತಿದ್ದಾರೆ. ನಮ್ಮಂಥ ವಯಸ್ಸಾದವರು ಮೊಮ್ಮಕ್ಕಳ ಜೊತೆ ಬ್ಯುಸಿ ಇದ್ದಾರೆ. ಯಾವಾಗಲಾದರೂ ಒಬ್ಬರಿಗೊಬ್ಬರು ಸಿಕ್ಕಿದಾಗ ನಮಸ್ಕಾರ ಹೇಳೋದನ್ನು ಬಿಟ್ಟರೆ ಒಬ್ಬರಿಗೊಬ್ಬರು ಬರೋದಿಲ್ಲ ಅಂತ ಹೇಳುತ್ತಿದ್ದಾಗ ಮಧ್ಯದಲ್ಲಿ ಮಾತನ್ನು ನಿಲ್ಲಿಸಿ ರಾಶಿ ಹೇಳುತ್ತಾಳೆ, ನೀವು ಹಾಗೆಲ್ಲ ಅನ್ಕೋಬೇಡಿ ಆಂಟಿ, ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಆಫೀಸಿಂದ ಆರು ಗಂಟೆಗೆ ಮನೆಗೆ ಬಂದು ಬಿಡ್ತೀನಿ. ನಾನು ಆಫೀಸಿನಿಂದ ಬಂದ ತಕ್ಷಣ ಸೀದಾ ನಿಮ್ಮನೆಗೆ ಬರ್ತೀನಿ ಎಂದು ಭಯಪಡಿಸುವ ಹಾಗೆ ಹಾಸ್ಯ ಮಾಡುತ್ತಿದ್ದ ರಾಶಿ ಮಾತುಗಳಿಗೆ ಪದ್ಮಾರವರು ನಗುತ್ತಾರೆ. ಪದ್ಮಾರವರ ಗಂಡ ಮನೆಯಲ್ಲಿದ್ದರೂ ಕೂಡ ಪುಸ್ತಕ ಓದುತ್ತಾ ಟಿವಿಯಲ್ಲಿ ನ್ಯೂಸ್ ನೋಡುತ್ತಾ ಕಾಲ ಕಳೆಯುತ್ತಿದ್ದರು. ಹೆಚ್ಚು ಮಾತನಾಡುವ ಅಭ್ಯಾಸ ಇಲ್ಲದಿರುವುದರಿಂದ ಪದ್ಮಾ ಅವರಿಗೆ ಮನೆಯಲ್ಲಿ ಸಮಯ ಕಳೆಯುವುದೇ ಕಷ್ಟವಾಗಿತ್ತು. ಸಿಟಿಯಲ್ಲಿ ಅಣ್ಣ, ತಮ್ಮ, ನನ್ನ ಅಕ್ಕ ತಂಗಿಯರು ಮತ್ತು ಅವರ ಮಕ್ಕಳು ಇದ್ದರೂ ಅವರನ್ನು ಭೇಟಿಯಾಗೋದು ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗುವಂತಾಗಿದೆ. ರಾಶಿ ಹೇಳಿದಂತೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ ಬಂದು ಒಂದು ಗಂಟೆಯವರೆಗೆ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ, ಆಂಟಿ, ನನಗೆ ಒಬ್ಬ ಮದುವೆಯಾಗಿರುವ ಅಣ್ಣನಿದ್ದಾನೆ. ಅವನು ಈಗ ಅಮೆರಿಕದಲ್ಲಿದ್ದಾನೆ. ಅಮ್ಮ ಕೂಡ ಅವನ ಜೊತೆ ಈಗ ಅಲ್ಲೇ ಇದ್ದಾರೆ. ಅಪ್ಪ ಅಮ್ಮ ಆರು ತಿಂಗಳು ಅಣ್ಣನ ಜೊತೆ ಇದ್ದರೆ ಇನ್ನ ಆರು ತಿಂಗಳು ಇಲ್ಲಿ ಬಂದು ಇರುತ್ತಾರೆ ಎಂದು ಹೇಳಿದಳು. ಇನ್ನು ಪ್ರದೀಪ್ಗೆ ಒಬ್ಬ ತಂಗಿ ಇದ್ದಾಳೆ. ಅವಳಿಗೆ ಇತ್ತೀಚೆಗೆ ಒಂದು ಮಗು ಕೂಡ ಆಗಿದೆ. ಪ್ರದೀಪನ ಅಮ್ಮ, ಅಪ್ಪ ಮತ್ತು ತಂಗಿ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿದ್ಲು. ಅಸಲಿಗೆ ನನ್ನ ಅತ್ತೆ ಮತ್ತು ಮಾವನನ್ನು ನಮ್ಮ ಜೊತೆನೇ ಇರಿ ಎಂದು ಹೇಳಿದೆ ಆಂಟಿ. ನೀವಿಬ್ಬರು ಕೆಲಸಕ್ಕೆ ಅಂತ ಹೊರಟು ಹೋದರೆ ನಾವು ಹೇಗೆ ಅಲ್ಲಿ ಇರೋದು? ಇಲ್ಲಿ ಆದರೆ ನಮ್ಮವರೆಲ್ಲರೂ ಇದ್ದಾರೆ, ನಾವು ಎಲ್ಲಿಗೂ ಬರುವುದಿಲ್ಲ ಅಂತ ಖಚಿತವಾಗಿ ಹೇಳಿದ್ರು ಆಂಟಿ. ಅದಕ್ಕೆ ನಾವೇ ತಿಂಗಳಿಗೆ ಒಂದು ಸಾರಿ ಹೋಗಿ ಬರ್ತೀವಿ ಆಂಟಿ. ನನಗೆ ಅಮ್ಮ ಮಾಡೋ ಅಡುಗೆ ತುಂಬ ಇಷ್ಟ. ನನಗೆ ಇನ್ನೂ ಚೆನ್ನಾಗಿ ಅಡುಗೆ ಮಾಡೋದಕ್ಕೆ ಬರಲ್ಲ ಆಂಟಿ. ಮದುವೆಯಾಗಿ ಆರು ತಿಂಗಳು ಕಳೆದರೂ ನಾನು ಇನ್ನೂ ಅಡುಗೆ ಮಾಡುವ ಪ್ರಾಕ್ಟೀಸ್ನಲ್ಲಿ ಇದ್ದೇನೆ ಆಂಟಿ. ನಿಮ್ಮ ಹತ್ರ ಎಲ್ಲ ಥರದ ಅಡುಗೆಯನ್ನು ಕಲಿತುಕೊಂಡು ನನ್ನ ಗಂಡನಿಗೆ ಸರ್ಪ್ರೈಸ್ ಕೊಡ್ತೀನಿ ಎಂದು ಹರಟೆ ಹೊಡೆಯುತ್ತಾ ಮಾತನಾಡುತ್ತಿದ್ದಳು ರಾಶಿ. ಅವಳ ಮಾತುಗಳನ್ನು ಕೇಳುತ್ತಿದ್ದ ಪದ್ಮಾರವರಿಗೆ ದಿನಗಳು ಸಂತೋಷದಿಂದ ಕಳೆಯುತ್ತಿದ್ದವು. ಹೀಗೆ ನಾಲ್ಕೈದು ತಿಂಗಳುಗಳವರೆಗೆ ಪದ್ಮ ಮತ್ತು ರಾಶಿಯವರ ಸಂಬಂಧ ಚೆನ್ನಾಗಿ ಸಾಗುತ್ತಿತ್ತು. ಆದರೆ ಕಾರಣ ಏನು ಅಂತ ಗೊತ್ತಿಲ್ಲ, ರಾಶಿ ಎರಡು ದಿನದಿಂದ ಹೊರಗಡೆ ಬರಲೇ ಇಲ್ಲ. ಪದ್ಮಾರವರು ಕೂಡ ಮನೆ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರಿಂದ ಅತ್ತ ಸರಿಯಾಗಿ ಗಮನ ಹರಿಸಲಿಲ್ಲ. ಇಂದು ಸಾಯಂಕಾಲ ಅವಳು ಬರಬಹುದು, ಆಗ ಅವಳನ್ನು ಕೇಳೋಣ ಎಂದು ಯೋಚಿಸಿದರು ಪದ್ಮಾರವರು. ಆ ರಾತ್ರಿ ಒಂಬತ್ತು ಗಂಟೆಗೆ ಪದ್ಮಾರವರು ಊಟಕ್ಕೆ ಕುಳಿತಿರುವಾಗ ಬಾಗಿಲು ತಟ್ಟುತ್ತಿರುವ ಶಬ್ದ ಕೇಳುತ್ತದೆ. ಬಾಗಿಲು ತೆಗೆದು ನೋಡಿದಾಗ ಹೊರಗಡೆ ರಾಶಿ ಗಂಡ ಪ್ರದೀಪ್ ಆತಂಕದಲ್ಲಿ ಇರುತ್ತಾನೆ. ಆಂಟಿ, ಅರ್ಜೆಂಟಾಗಿ ನಮ್ಮ ಮನೆಗೆ ಬನ್ನಿ ಎಂದು ಕರೆಯುತ್ತಾನೆ. ಪದ್ಮಾರವರಿಗೆ ರಾಶಿಗೆ ಏನಾಯಿತೋ ಎಂದು ಭಯವಾಗಿ ಅವರ ಮನೆಗೆ ಹೋದರು. ಒಳಗಡೆ ಹೋಗಿ ನೋಡಿದಾಗ ರಾಶಿ ಮಂಚದ ಮೇಲೆ ಮಲಗಿದ್ದಳು. ಪದ್ಮಾರವರನ್ನು ನೋಡಿ ರಾಶಿ ಎದ್ದು ಕುಳಿತುಕೊಂಡಳು. ಆದರೆ ಏನನ್ನೂ ಮಾತನಾಡಲಿಲ್ಲ. ಆದರೆ ಅವಳ ಪಕ್ಕದಲ್ಲಿ ಎರಡು ಸೂಟ್ಕೇಸ್ಗಳಿದ್ದವು. ಆಗ ಪದ್ಮಾರವರು, ಏನಾಯಿತು ಪ್ರದೀಪ್, ಯಾರಿಗಾದರೂ ಮನೆಯಲ್ಲಿ ಹುಷಾರಿಲ್ಲ ಅಂತ ಫೋನ್ ಏನಾದರೂ ಬಂದಿತ್ತಾ? ನೀವು ಅರ್ಜೆಂಟಾಗಿ ಊರಿಗೆ ಹೋಗ್ತಿದ್ದೀರಾ ಎಂದು ಆತಂಕದಿಂದ ಕೇಳಿದರು ಪದ್ಮಾರವರು.
ಅವರು ಕೇಳಿದ ಪ್ರಶ್ನೆಗೆ ಪ್ರದೀಪ, ಇಲ್ಲ ಆಂಟಿ, ನಾನು ಯಾವುದೋ ಚಿಕ್ಕ ವಿಷಯ ಕೇಳಿದ್ದಕ್ಕೆ ರಾಶಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಒಂದೇ ಒಂದು ಮಾತಿಗೆ ಇಷ್ಟೊಂದು ಬೇಸರವಾಗಿ ಹೊರಟು ನಿಂತಿದ್ದಾಳೆ. ರಾಶಿಯವರ ಅಮ್ಮ ಅಪ್ಪ ಕೂಡ ಈಗ ಊರಲ್ಲಿ ಇಲ್ಲ. ರಾಶಿ ಈಗ ಪ್ರೆಗ್ನೆಂಟ್ ಅಂತ ಅನುಮಾನ ಇದೆ ಆಂಟಿ. ಈ ಸಮಯದಲ್ಲಿ ಹೀಗೆ ಇವಳು ಮೊಂಡತನ ಮಾಡುತ್ತಿದ್ದಾಳೆ. ನೀವಾದರೂ ಸ್ವಲ್ಪ ಹೇಳಿ ಆಂಟಿ ಎಂದಾಗ, ನೀನು ಹೇಳಿದ ಚಿಕ್ಕ ಮಾತು ಅದು ನೀನು ಅಂದುಕೊಂಡಂಗೆ ಸರಿ ಹೋಗುತ್ತಾ? ಅಷ್ಟಕ್ಕೂ ನೀವು ಹೇಳಿದ ಆ ಸಣ್ಣ ಮಾತು ನನಗೆ ಎಷ್ಟು ನೋವುಂಟು ಮಾಡಿದೆ ಎಂದು ನೀವು ಯೋಚಿಸಿದ್ದೀರಾ ಎಂದು ಕೋಪದಿಂದ ಕೇಳಿದಳು ರಾಶಿ. ನಿಮಗೆ ಗೊತ್ತಿಲ್ಲ ಆಂಟಿ, ಇವರು ನನ್ನನ್ನು ಎಷ್ಟು ಕಂಟ್ರೋಲ್ನಲ್ಲಿ ಇಡಲು ಬಯಸುತ್ತಾರೆ ಎಂದು. ಮೂರು ದಿನಗಳ ಹಿಂದೆ ನನ್ನ ಫ್ರೆಂಡ್ ಮದುವೆಗೆ ಒಡವೆ ಖರೀದಿಸಲು ಅಂಗಡಿಗೆ ಹೋಗಿದ್ದೆವು. ಅಲ್ಲಿ ನನಗೆ ಒಂದು ತುಂಬ ಚೆನ್ನಾಗಿರುವ ನೆಕ್ಲೆಸ್ ಇಷ್ಟವಾಯಿತು. ನಾನು ಅದನ್ನು ತೆಗೆದುಕೊಂಡೆ. ಇವರಿಗೆ ಕೇಳೋಣ ಎಂದರೆ ಆಫೀಸ್ನ ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದರು. ಅದಕ್ಕಾಗಿ ನಾನು ಮೆಸೇಜ್ ಕಳಿಸಿದೆ. ನೀವೇ ಹೇಳಿ ಆಂಟಿ, ನಾನು ಸಂಪಾದನೆ ಮಾಡಿದ ದುಡ್ಡಿನಲ್ಲಿ ನನಗೆ ಇಷ್ಟವಾದ ವಸ್ತುವನ್ನು ಕೊಂಡುಕೊಳ್ಳುವ ರೈಟ್ಸ್ ನನಗೆ ಇಲ್ವಾ ಆಂಟಿ? ಇದಕ್ಕೂ ಮುಂಚೆ ಕಾರು ಕೊಂಡುಕೊಳ್ಳೋದಕ್ಕೆ ಅಂತ ಕೂಡಿಟ್ಟ ಹಣವನ್ನೆಲ್ಲ ಮೈಸೂರಿನ ಮೇನ್ ಸಿಟಿಯಲ್ಲಿ ಒಂದು ಒಳ್ಳೆಯ ಜಾಗವಿದೆ, ಅದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ ಎಂದು ಅವರ ತಂದೆ ಕೇಳಿದಾಗ ಅವರು ಕಾರಿಗೆ ಕೂಡಿಟ್ಟಿದ್ದ ಹಣ ಎಲ್ಲವನ್ನೂ ನೀಡಿದರು. ಅವರ ತಂಗಿ ಮತ್ತೆ ಅವರ ತಂಗಿ ಮಗನಿಗೆ ಎಷ್ಟೊಂದು ವಸ್ತುಗಳನ್ನು ಇಲ್ಲಿಂದ ಖರೀದಿ ಮಾಡಿ ಕಳಿಸುತ್ತಾರೆ. ನಾನು ಅದರ ಬಗ್ಗೆ ಏನಾದರೂ ಕೇಳುತ್ತೇನಾ? ಅಷ್ಟಕ್ಕೂ ಮನೆ ತೆಗೆದುಕೊಳ್ಳದಿದ್ದರೆ ನನಗೆ ಕಾರು ಬೇಕು ಅಂತಾನೂ ಕೇಳಿಲ್ಲ. ನಾನು ಇಷ್ಟಪಟ್ಟು ಒಂದು ನೆಕ್ಲೆಸನ್ನು ನಾನು ದುಡಿದ ದುಡ್ಡಿನಿಂದ ತೆಗೆದುಕೊಂಡಿದ್ದಕ್ಕೆ ಅದನ್ನು ಈಗ ನೀನು ತೆಗೆದುಕೊಳ್ಳುವ ಅವಶ್ಯಕತೆ ಇತ್ತಾ ಎಂದು ನನ್ನನ್ನು ಕೇಳುತ್ತಿದ್ದಾರೆ. ನನ್ನ ದುಡ್ಡು ಎನ್ನುವ ಮಾತನ್ನು ಒತ್ತಿ ಆವೇಶದಿಂದ ಹೇಳುತ್ತಾಳೆ ರಾಶಿ. ಆಗ ಪ್ರದೀಪ, ಹಾಗಲ್ಲ ಆಂಟಿ, ಮೊನ್ನೆ ಮೈಸೂರಿನಲ್ಲಿ ನನ್ನ ತಂದೆಯ ಫ್ರೆಂಡ್ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಜಾಗವನ್ನು ಮಾರಾಟ ಮಾಡುತ್ತಿದ್ದರು. ಮತ್ತೆ ಇಂಥ ಅವಕಾಶ ಸಿಗುವುದಿಲ್ಲ ಅಂತ ನಿವೃತ್ತಿಯ ನಂತರ ನನಗೆ ಬಂದ ಹಣವನ್ನು ನಿನಗೆ ಕಳಿಸುತ್ತೇನೆ, ಈಗ ಸ್ವಲ್ಪ ಹಣ ಕೊಡು ಎಂದು ಕೇಳಿದರು. ಹಾಗಾಗಿ ಕೊಟ್ಟೆ ಆಂಟಿ. ಅಲ್ಲದೆ ಆ ಜಾಗವನ್ನು ನಮ್ಮಿಬ್ಬರ ಹೆಸರಿನಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೆ. ಆ ಜಾಗದ ಮೇಲೆ ಲೋನ್ ತೆಗೆದುಕೊಂಡು ಕಾರು ತೆಗೆದುಕೊಳ್ಳೋಣ ಅಂತ ಅಂದುಕೊಂಡಿದ್ದೇನೆ ಆಂಟಿ. ಆದರೆ ಅವಳು ಈಗ ಎರಡು ಲಕ್ಷ ಕೊಟ್ಟು ಆ ನೆಕ್ಲೆಸ್ ಕೊಂಡುಕೊಳ್ಳುವ ಅವಶ್ಯಕತೆ ಈಗ ಏನಿತ್ತು ಎಂದು ಕೇಳಿದೆ. ಆ ಮಾತಿಗೆ ಅವಳು ಇಷ್ಟೊಂದು ಫೀಲ್ ಆಗುತ್ತಾಳೆ ಅಂತ ಅಂದುಕೊಳ್ಳಲಿಲ್ಲ. ಆ ಮಾತು ಹೇಳ್ದಾಗಿಂದನೂ ನಾನು ತುಂಬ ಬಾಧೆ ಪಡ್ತಾ ಇದ್ದೀನಿ ಆಂಟಿ, ಕ್ಷಮಿಸು ಅಂತ ಹೇಳಿದರೂ ಕೂಡ ಅವಳು ಹಠ ಮಾಡುತ್ತಿದ್ದಾಳೆ. ಈಗ ನಿಮ್ಮ ಮುಂದೆ ಕೂಡ ನಾನು ಅವಳಿಗೆ ಸಾರಿ ಕೇಳ್ತೀನಿ ಆಂಟಿ ಎಂದು ತುಂಬ ನೊಂದುಕೊಂಡು ಹೇಳಿದ ಪ್ರದೀಪ್. ಬೇಡ ಆಂಟಿ, ನನ್ನ ಯಾರೂ ಬಲವಂತ ಮಾಡಬೇಡಿ. ನಾನು ಒಂದು ಸಾರಿ ನಿರ್ಧಾರ ತಗೊಂಡ ಮೇಲೆ ಮತ್ತೆ ಅದರಿಂದ ಹಿಂದೆ ಸರಿಯೋದಕ್ಕೆ ನನಗೆ ಸಾಧ್ಯ ಇಲ್ಲ. ಅವನ ಸಂಪಾದನೆ ಅವನ ಇಷ್ಟ. ನಾನು ಸಂಪಾದನೆ ಮಾಡುವುದರಲ್ಲೇ ಯಾರ ಮೇಲೂ ಅವಲಂಬಿತಳಾಗದೆ ಬದುಕುತ್ತೇನೆ ಎಂದು ಯಾರ ಮಾತನ್ನು ಕೇಳದೆ ರಾಶಿ ಹೇಳಿದಳು. ಆಗ ಪದ್ಮಾರವರು, ನೋಡಮ್ಮ ರಾಶಿ, ನಿನ್ನ ತಾಯಿಯ ಬಳಿ ಎಲ್ಲವನ್ನೂ ಹೇಳಿಕೊಳ್ಳುವ ಹಾಗೆ ನನಗೆ ಎಷ್ಟೋ ಸಲ ಎಲ್ಲವನ್ನೂ ಹೇಳಿದ್ದೀಯ. ಅದೇ ಅಭಿಪ್ರಾಯದಿಂದ ಇಂದು ನಮ್ಮ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. ಅದನ್ನು ಕೇಳಿದ ನಂತರ ನಿನಗೆ ಇಷ್ಟ ಬಂದ ಹಾಗೆ ನೀನು ಮಾಡು ಎಂದು ಹೇಳಿ ಅವರ ಜೀವನದಲ್ಲಿ ನಡೆದ ಘಟನೆಯನ್ನು ಮುಂದುವರೆಸಿದರು. ಪದ್ಮ ಅವರು, ನೀನು ಮನೆಗೆ ಬಂದ ಹೊಸದರಲ್ಲಿ ನನ್ನನ್ನು ಆಂಟಿ ನಿಮ್ಮ ಮಕ್ಕಳು ನಿಮ್ಮ ಹತ್ತಿರ ಇಲ್ವಾ ಅಂತ ನೀನು ಕೇಳಿದಾಗ ನಮಗೆ ಮಕ್ಕಳಾಗಲಿಲ್ಲ ಎಂದು ನಿನ್ನ ಬಳಿ ಸುಳ್ಳು ಹೇಳಿದೆ. ನನಗೂ ನಿನ್ನ ಹಾಗೆ ಒಬ್ಬ ಮಗಳು ಇದ್ದಳು. ಅವಳು ನಿನ್ನ ಹಾಗೆ ನೋಡಲು ಚೆನ್ನಾಗಿದ್ದಳು ಮತ್ತೆ ತುಂಬ ಚುರುಕಾಗಿದ್ದಳು. ಅವಳ ಹೆಸರು ಶಾಂತಿ. ಅವಳು ಎಷ್ಟು ಬುದ್ಧಿವಂತಳಾಗಿದ್ದಳೋ ಅಷ್ಟೇ ಹಠಮಾರಿಯಾಗಿದ್ದಳು. ಅದಕ್ಕೆ ಕಾರಣ ನನ್ನ ಗಂಡ. ಅವಳು ಏನೇ ಮಾಡಿದರೂ ಏನೇ ಕೇಳಿದರೂ ಇಲ್ಲ ಎನ್ನದೆ ಅವಳನ್ನು ತುಂಬ ಮುದ್ದು ಮಾಡಿ ಬೆಳೆಸಿದರು. ಅವಳು ಏನೇ ಕೇಳಿದರೂ ಇಲ್ಲ ಅಂತ ಎಂದಿಗೂ ಹೇಳುತ್ತಿರಲಿಲ್ಲ. ನಾನು ಅವರಿಗೆ ನೀವು ಅವಳನ್ನು ಅಷ್ಟು ಮುದ್ದು ಮಾಡಿ ಬೆಳೆಸಬೇಡಿ ಎಂದು ಎಷ್ಟೇ ಹೇಳಿದರೂ ಅವರು ನನಗೆ ಹೇಳುತ್ತಿದ್ದರು, ನನಗೆ ಇರುವುದು ಒಬ್ಬಳೇ ಮಗಳು, ನೀನು ಅವಳನ್ನು ಮುದ್ದಿಸಬೇಡ ಎಂದರೆ ಹೇಗೆ ಎಂದು ನನಗೆ ಪ್ರಶ್ನೆ ಮಾಡುತ್ತಿದ್ದರು. ಅವಳು ಇಂಜಿನಿಯರಿಂಗ್ ಪೂರ್ತಿ ಮುಗಿಸಿದ ನಂತರ ಮದುವೆ ಪ್ರಸ್ತಾಪವನ್ನು ಅವಳ ಮುಂದೆ ಇಟ್ಟಾಗ ಅವಳು ಹೇಳಿದಳು, ನಾನು ನಿಮಗೆ ಒಂದು ವಿಷಯ ಹೇಳಬೇಕಮ್ಮ. ನನ್ನ ಜೊತೆ ಓದಿದ ರವಿಯನ್ನೇ ನಾನು ಮದುವೆಯಾಗುತ್ತೇನೆ. ನಮ್ಮಿಬ್ಬರಿಗೂ ನಾಲ್ಕು ವರ್ಷಗಳಿಂದ ಪರಿಚಯವಿದೆ. ನೀವು ಜಾತಿ ಗೋತ್ರ ಅಂತ ಈ ಮದುವೆಯನ್ನು ಒಪ್ಪಿಕೊಳ್ಳದೆ ಹೋದರೆ ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತೇವೆ. ರವಿ ತಾಯಿ ಮತ್ತು ತಂದೆ ನನ್ನನ್ನು ಒಪ್ಪಿಕೊಂಡಿದ್ದಾರೆ. ಆದರೆ ನೀವು ಒಪ್ಪಿಕೊಳ್ಳುವುದಿಲ್ಲ ಎಂದು ನನಗೆ ಗೊತ್ತು. ಹಾಗಂತ ನನ್ನ ನಿರ್ಧಾರವನ್ನು ನಾನು ಬದಲಾಯಿಸುವುದಿಲ್ಲ ಎಂದು ಹಠ ಹಿಡಿದಳು. ಅದಕ್ಕೆ ನನ್ನ ಗಂಡ ಕೂಡ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಎಂದು ಹೇಳಿ ನನ್ನನ್ನು ಒಪ್ಪಿಸಿದರು. ಅವರಿಷ್ಟದಂತೆ ಅವರಿಬ್ಬರ ಮದುವೆಯನ್ನು ಮಾಡಿಸಿದರು. ಅವಳಿಗೆ ಮದುವೆಯಾದ ಮೇಲೆ ಬೆಂಗಳೂರಿನಲ್ಲಿ ಕೆಲಸ ಸಿಕ್ಕಿತು ಎಂದು ಹೇಳಿ ಇಬ್ಬರು ಬೆಂಗಳೂರಿಗೆ ಹೊರಟು ಹೋದರು. ದಿನ ಫೋನ್ ಮಾಡಿ ಅವಳ ಜೊತೆ ಮಾತಾಡುತ್ತಾ ಇದ್ವಿ. ಮತ್ತೆ ಸಮಯ ಸಿಕ್ಕಾಗೆಲ್ಲ ನಮ್ಮನ್ನು ಬಂದು ನೋಡಿ ಹೋಗ್ತಿದ್ರು. ಏಳೆಂಟು ತಿಂಗಳುಗಳವರೆಗೂ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಒಂದು ದಿನ ಬೆಳಗ್ಗೆ ಇದ್ದಕ್ಕಿದ್ದಂತೆ ಮನೆಗೆ ಬಂದ ನನ್ನ ಮಗಳನ್ನು ನೋಡಿ, ಏನಮ್ಮ ಫೋನ್ ಕೂಡ ಮಾಡದೇನೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಸಡನ್ನಾಗಿ ಬಂದಿದ್ದೀಯಾ? ಓ, ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೀಗೆ ಮಾಡಿದ್ಯಾ ಎಂದು ಕೇಳಿದೆ. ಆಗ ಅವಳು ನನ್ನ ಮಾತನ್ನು ನಿರ್ಲಕ್ಷಿಸಿ ಒಳಗೆ ಹೋದಳು. ಆ ದಿನ ಹಾಗೆ ಕಳೆದು ಹೋಯಿತು. ಮಾರನೇ ದಿನ ನನಗೆ ಅವಳನ್ನು ನೋಡಿದಾಗ ಏನೋ ಆಗಬಾರದು ಆಗಿದೆ ಎಂದು ಕಾಣುತ್ತಿತ್ತು. ಆದರೆ ನಾವು ಅದನ್ನು ಎರಡು ದಿನ ಕಳೆದರೂ ಅವಳ ಬಳಿ ಏನೂ ಕೇಳಲಿಲ್ಲ. ಮೂರನೇ ದಿನ ಅವಳು, ನಾನು ನನ್ನ ಗಂಡನನ್ನು ಬಿಟ್ಟು ಇಲ್ಲೇ ಯಾವುದಾದರೂ ಕೆಲಸಕ್ಕೆ ಜಾಯಿನ್ ಆಗಲು ಬಂದಿದ್ದೇನೆ ಎಂದು ಹೇಳಿದಾಗ ನಾನು ಮತ್ತೆ ನನ್ನ ಗಂಡ ಬೆಚ್ಚಿ ಬಿದ್ದೆವು. ಕಾರಣ ಏನೆಂದು ಕೇಳಿದಾಗ ನಾನು ಗರ್ಭಧರಿಸದಂತೆ ಮುನ್ನೆಚ್ಚರಿಕೆ ವಹಿಸಿದ್ದರೂ ಆಕಸ್ಮಿಕವಾಗಿ ನಾನು ಗರ್ಭಿಣಿಯಾದೆ. ಆದರೆ ನನಗೆ ಇಷ್ಟು ಬೇಗ ಮಕ್ಕಳನ್ನು ಮಾಡಿಕೊಳ್ಳುವ ಆಸೆ ಇರಲಿಲ್ಲ. ಈ ವಿಷಯವಾಗಿ ತನ್ನ ಗಂಡನಲ್ಲಿ ಮಗುವನ್ನು ಅಬಾರ್ಷನ್ ಮಾಡಿಸುವುದಕ್ಕೆ ಕೇಳಿಕೊಂಡಳು. ಗಂಡ ಎಷ್ಟೇ ವಿನಯವಾಗಿ ಹೇಳಿದರೂ ಮಾತು ಕೇಳಲೇ ಇಲ್ಲ. ಆ ವಿಷಯವಾಗಿ ಇಬ್ಬರಿಗೂ ದೊಡ್ಡ ಜಗಳವಾಗಿ ಕೊನೆಗೆ ಗಂಡನನ್ನು ಬಿಟ್ಟು ಅಬಾರ್ಷನ್ ಮಾಡಿಸಿ ಮನೆಗೆ ಬಂದಿದ್ದಳು. ಅಸಲಿಗೆ ತನ್ನ ತಪ್ಪೇ ಇಲ್ಲ ಎನ್ನುವ ಹಾಗೆ ನನ್ನ ಮಗಳು ಮಾತನಾಡಿದ್ದನ್ನು ಕೇಳಿ ನಾನು ನನ್ನ ಗಂಡ ದಂಗಾಗಿ ಹೋದೆವು. ಈ ವಿಷಯನ ಮುಂಚೆನೇ ನನಗೆ ತಿಳಿಸಿದ್ರೆ ಆ ಹುಟ್ಟೋ ಮಗುನ ನಾವು ಹೇಗೋ ಸಾಕಿ ದೊಡ್ಡವನನ್ನಾಗಿ ಮಾಡ್ತಿದ್ವಲ್ಲಮ್ಮ, ನೀನು ಯಾಕೆ ಅಬಾರ್ಷನ್ ಮಾಡಿಸಿದೆ ಅಂತ ದುಃಖದಿಂದ ಕೇಳಿದೆ. ನೀವಷ್ಟೇ ಅಲ್ಲ, ನನ್ನ ಅತ್ತೆ ಮತ್ತು ಮಾವ ಕೂಡ ಇದೇ ರೀತಿ ಕೇಳುತ್ತಾರೆ ಎಂದು ನನಗೆ ತಿಳಿದಿತ್ತು.
ಆದರೆ ಈ ವಯಸ್ಸಿನಲ್ಲಿ ನೀವು ನಮ್ಮ ಮಕ್ಕಳನ್ನು ಸಾಕುವ ಅಗತ್ಯ ನಿಮಗಿಲ್ಲ. ಇವಾಗ ಮಕ್ಕಳು ಇಲ್ಲ ಅಂದರೆ ಮೂರು ವರ್ಷ ಬಿಟ್ಟು ಆದಮೇಲೆ ನಮಗೆ ಮಕ್ಕಳು ಆಗುತ್ತವೆ ಅಲ್ಲವೇ? ಆಗ ಮಾಡಿಕೊಳ್ಳೋಣ ಎಂದರೆ ನನ್ನ ಗಂಡ ನನ್ನ ಮಾತನ್ನು ಕೇಳಲೇ ಇಲ್ಲ. ಆಬಾರ್ಷನ್ ಮಾಡಿಸಬೇಡ ಎಂದು ನನಗೆ ಒತ್ತಾಯ ಮಾಡಿ ಜಗಳ ಮಾಡಿದರು. ತನ್ನ ತಪ್ಪನ್ನು ಸಮರ್ಥಿಸಿಕೊಂಡು ಮಾತನಾಡುತ್ತಿದ್ದ ಅವಳ ಮಾತುಗಳಿಂದ ನಮಗೆ ನೋವಾಗುತ್ತಿದ್ದರೂ ಅವಳು ಮಾಡಿದ ಕೆಲಸಕ್ಕೆ ಸಮರ್ಥಿಸಿಕೊಳ್ಳಬೇಕಾಗಿರುವುದು ನಮಗೆ ಬೇಸರ ತಂದಿತ್ತು. ತನ್ನ ಗಂಡನ ಮಾತು ಕೇಳದೆ ಇದೇ ವಿಷಯಕ್ಕೆ ತನ್ನ ಅಹಂಕಾರದಿಂದ ಅವನ ಬಳಿ ಡೈವೋರ್ಸ್ ಕೇಳಿದಳು. ತನ್ನ ಸ್ವಾರ್ಥಕ್ಕೋಸ್ಕರ ವಿಚ್ಛೇದನ ಕೂಡ ಪಡೆದುಕೊಂಡಳು. ಇದೆಲ್ಲವನ್ನು ಕೇಳಿದ ದಿನಗಳಿಂದ ನಮ್ಮ ಪ್ರೀತಿಯ ಮಗಳ ಬಗ್ಗೆ ನಾವು ಯೋಚನೆ ಮಾಡಿ ದುಃಖದಲ್ಲಿ ಮುಳುಗಿದೆವು. ದಿನೇ ದಿನೇ ನಾನು ನನ್ನ ಗಂಡ ಮನಸ್ಸಿನಲ್ಲಿ ದುಃಖ ಇಟ್ಕೊಂಡು ಕುಸಿಯುತ್ತಿದ್ದೇವೆ. ಆದರೆ ಅವಳ ಬಳಿ ನಮಗೆ ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ನಂತರ ಇಲ್ಲಿ ಇನ್ನೊಂದು ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆ ಕಂಪನಿಯವರು ಮೂರು ತಿಂಗಳು ಕಳೆದ ನಂತರ ಅವಳನ್ನು ಅಮೆರಿಕಕ್ಕೆ ಎರಡು ವರ್ಷ ಕಳಿಸುತ್ತಿದ್ದಾರೆ ಎನ್ನುವ ವಿಷಯ ಕೇಳಿದಾಗ ವಾತಾವರಣ ಬದಲಾದರೆ ಸ್ವಲ್ಪ ಅವಳು ಕೂಡ ಬದಲಾಗಬಹುದು ಎಂದು ಖುಷಿಪಟ್ಟೆವು. ಅದರಂತೆ ಅವಳು ಮೂರು ತಿಂಗಳು ಕಳೆದ ಮೇಲೆ ಅಮೆರಿಕಕ್ಕೆ ಹೋದಳು. ಅಲ್ಲಿ ಒಂದು ವರ್ಷದವರೆಗೆ ಕೆಲಸ ಮಾಡಿ ನಂತರ ಫೋನ್ ಮಾಡಿ ಹೇಳಿದಳು, ಅಮ್ಮ, ನಾನು ಇಲ್ಲಿ ನನ್ನ ಜೊತೆ ಕೆಲಸ ಮಾಡುತ್ತಿರುವ ಒಬ್ಬ ಹುಡುಗನನ್ನು ಇಷ್ಟಪಟ್ಟಿದ್ದೇನೆ. ನಾನು ಅವನನ್ನು ಮದುವೆಯಾಗುತ್ತೇನೆ. ಅವನು ಕೂಡ ನಮ್ಮ ಇಂಡಿಯಾದವನೇ. ನೀವು ಭಯಪಡುವ ಅವಶ್ಯಕತೆ ಇಲ್ಲ. ನಿಮಗೆ ಸಾಧ್ಯವಾದರೆ ನೀವು ಕೂಡ ಬನ್ನಿ ಎಂದು ಹೇಳಿದಳು. ಅವಳು ಹೇಳಿದ ಮಾತುಗಳಿಗೆ ನಾವು ಹೌದು ಅಥವಾ ಇಲ್ಲ ಎನ್ನುವ ಅವಕಾಶವೂ ಕೂಡ ನಮಗೆ ಅವಳು ಕೊಡಲಿಲ್ಲ. ಅದೇ ಸಮಯದಲ್ಲಿ ನನ್ನ ಗಂಡನಿಗೆ ಹುಷಾರಿಲ್ಲದ ಕಾರಣ ನಾವು ಅವಳ ಬಳಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಈ ಸಾರಿಯಾದರೂ ಅವಳ ಜೀವನ ಚೆನ್ನಾಗಿರಲಿ, ಅರ್ಥ ಮಾಡಿಕೊಂಡು ಜೀವನ ಸಾಗಿಸಲಿ ಎಂದು ಸಾವಿರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡೆವು. ಆದರೆ ನಾವು ಮಾಡಿದ ಪಾಪವೋ ಏನೋ, ಆ ದೇವರು ನಮಗೆ ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆಗಳನ್ನೇ ತಂದೊಡ್ಡಿದ್ದ. ಅವಳು ಅಮೆರಿಕದಲ್ಲಿ ಮದುವೆಯಾದ ಮೂರು ತಿಂಗಳ ನಂತರ ಆ ಹುಡುಗನಿಗೆ ಭಾರತದಲ್ಲಿ ಮೊದಲೇ ಮದುವೆಯಾಗಿದೆ ಎಂದು ಅವಳಿಗೆ ತಿಳಿಯಿತು. ಅವನಿಗೆ ಭಾರತದಲ್ಲಿ ಹೆಂಡತಿ ಮಕ್ಕಳು ಇದ್ದಾರೆ, ಆದರೆ ಅವನು ನನಗೆ ಇದರ ಬಗ್ಗೆ ಮೊದಲೇ ಹೇಳಿರಲಿಲ್ಲ ಎಂದು ಹೇಳಿದಳು. ಈ ವಿಷಯವನ್ನು ಕೇಳಿ ನಮಗೆ ಜೀವನದಲ್ಲಿ ಶಾಕ್ ಮೇಲೆ ಶಾಕ್ ಆಗಿತ್ತು. ಅವಳು ಸಾಯಲು ಬಯಸಿದರೂ ಸಹ ಜೀವನವನ್ನು ಅರಿತುಕೊಳ್ಳಲು ಸಾಧ್ಯವಾಗಲಿಲ್ಲ. ನಂತರ ಭಾರತಕ್ಕೆ ಮರಳಿ ಬಂದಳು. ಶಾಂತಿ ಇಂಡಿಯಾಗೆ ಬಂದ ನಂತರ ಶಾಂತಿಯಲ್ಲಿ ಮೊದಲು ಇದ್ದ ಕ್ರಿಯಾಶೀಲತೆ, ಉತ್ಸಾಹ, ಚುರುಕುತನ ಎಲ್ಲವೂ ಕಳೆದು ಹೋಗಿತ್ತು. ಅವಳು ನಮ್ಮೊಂದಿಗೆ ಸರಿಯಾಗಿ ಮಾತನ್ನು ಕೂಡ ಆಡುತ್ತಿರಲಿಲ್ಲ. ಬಲವಂತವಾಗಿ ಅವಳ ತಂದೆ ಅವಳಿಗೆ ತಿನ್ನಿಸಿದರೆ ಮಾತ್ರ ಊಟ ಮಾಡುತ್ತಿದ್ದಳು. ನನ್ನ ಗಂಡ ಕೂಡ ಇದನ್ನೆಲ್ಲ ನೋಡಿ ತುಂಬ ಬಾಧೆ ಪಡುತ್ತಿದ್ದರು. ಅವರಿಬ್ಬರಿಗೋಸ್ಕರ ನಾನು ಧೈರ್ಯ ತಂದುಕೊಂಡು ಎಲ್ಲವನ್ನೂ ಸಂಭಾಳಿಸುತ್ತಿದ್ದೆ. ಆಗಾಗ ಶಾಂತಿ ನನ್ನ ಬಳಿ ಬಂದು, ಅಮ್ಮ, ನೀನು ಹೇಳಿದ ಹಾಗೆ ನನಗೆ ಆತುರ ಜಾಸ್ತಿ, ಅಹಂ ಕೂಡ ಜಾಸ್ತಿನೇ ಇದೆ ಅಲ್ವಾ? ಆ ದಿನ ನೀವೆಲ್ಲರೂ ಹೇಳಿದ್ದನ್ನು ನಾನು ಕೇಳಿದ್ದಿದ್ದರೆ ಇವತ್ತು ನನ್ನ ಜೊತೆ ಪಾಪು, ನನ್ನ ಗಂಡ ಎಲ್ಲರೂ ಇರುತ್ತಿದ್ದರು ಅಲ್ವಾ ಎಂದು ಅದೆಲ್ಲವನ್ನು ನೆನೆಸಿಕೊಂಡು ಶಾಂತಿ ದುಃಖಿಸಿ ದುಃಖಿಸಿ ಅಳುತ್ತಿದ್ದಳು. ಅವಳು ದಿನಗಳನ್ನು ತುಂಬ ಕಷ್ಟಪಟ್ಟು ಕಳೆಯುತ್ತಿದ್ದಳು. ಆರು ತಿಂಗಳ ನಂತರ ಸ್ವಲ್ಪ ಅವಳು ಚೇತರಿಸಿಕೊಂಡಂತೆ ಕಾಣಿಸಿತು. ಆಗ ಅವಳು, ಅಮ್ಮ, ನಾನು ಮತ್ತೆ ಕೆಲಸಕ್ಕೆ ಸೇರಿಕೊಳ್ಳುತ್ತೇನೆ ಅಂದಾಗ ನಮಗೂ ಕೂಡ ಅವಳು ಹೊರಗಡೆ ಹೋಗಿ ಕೆಲಸ ಮಾಡಿದರೆ ಎಲ್ಲವನ್ನು ಮರೆತು ಸ್ವಲ್ಪ ಅವಳಿಗೂ ನೆಮ್ಮದಿ ಸಿಗುತ್ತದೆ ಎಂದು ನಾವು ಕೂಡ ಒಪ್ಪಿಕೊಂಡೆವು. ಒಂದು ದಿನ ನನ್ನ ಗಂಡನಿಗೆ ಹುಷಾರಿಲ್ಲದ ಕಾರಣ ನಾನು ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೆ. ನಾವು ಅಲ್ಲಿಂದ ಮರಳಿ ವಾಪಸ್ ಮನೆಗೆ ಬರುವುದರೊಳಗೆ ಶಾಂತಿ ಫ್ಯಾನಿಗೆ ನೇಣು ಬಿಗಿದುಕೊಂಡು ನೇತಾಡುತ್ತಿದ್ದಳು. ಅದನ್ನು ನೋಡಿ ನಮಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಜೀವನದಲ್ಲಿ ಜಿಗುಪ್ಸೆಗೊಂಡು ತಂದೆ ತಾಯಿಗೆ ಮರ್ಯಾದೆ ಕೊಡದೆ ನನ್ನ ಜೀವನವನ್ನು ನನ್ನ ಕೈಯಾರೆ ನಾನೇ ಹಾಳು ಮಾಡಿಕೊಂಡೆ. ಇನ್ನು ನನ್ನ ತಂದೆ ತಾಯಿಗೆ ಹೆಚ್ಚು ನೋವು ಕೊಡಲು ನಾನು ಬಯಸುವುದಿಲ್ಲ. ನಾನು ನನ್ನ ಸ್ವಇಚ್ಛೆಯಿಂದಲೇ ಈ ಕೃತ್ಯ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಪತ್ರದಲ್ಲಿ ಬರೆದಿಟ್ಟಿದ್ದಳು. ಇನ್ನೊಂದು ವಿಷಯವನ್ನು ಕೂಡ ಅದರಲ್ಲಿ ಬರೆದಿದ್ದಳು. ಅಪ್ಪ, ಕೊನೆಯದಾಗಿ ನಾನು ನಿಮ್ಮ ಮುತ್ತು ಮತ್ತು ಅಪ್ಪುಗೆಯನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ. ಅಮ್ಮ ಮತ್ತು ನೀವು ಹೇಳಿದ ಮಾತನ್ನು ನಾನು ಕೇಳದೆ ನನಗೂ ನೆಮ್ಮದಿ ಇಲ್ಲದ ಹಾಗೆ ಮಾಡಿಕೊಂಡು ನಿಮಗೂ ನೆಮ್ಮದಿ ಇಲ್ಲದ ಹಾಗೆ ಮಾಡಿದೆ. ಮುಂದಿನ ಜನ್ಮ ಅನ್ನೋದೇನಾದರೂ ನನಗೆ ಇದ್ದರೆ ಮತ್ತೆ ನಿಮ್ಮ ಮಗಳಾಗಿ ಹುಟ್ಟಿ ನೀವು ಹೇಳಿದ್ದನ್ನು ಕೇಳಿಕೊಂಡು ಸಂತೋಷವಾಗಿ ಇರಲು ಬಯಸುತ್ತೇನೆ. ಅಪ್ಪ, ನನಗೆ ಗೊತ್ತು ನಾನು ನಿಮ್ಮ ಪ್ರೀತಿಯ ಒಬ್ಬಳೇ ಮಗಳು. ನಾನು ತೆಗೆದುಕೊಂಡಿರುವ ನಿರ್ಧಾರದಿಂದ ನಿಮಗೆ ಬೇಸರವಾಗಿ ನೀವು ಆತುರದ ನಿರ್ಣಯವನ್ನೇನಾದರೂ ತೆಗೆದುಕೊಂಡರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಅಮ್ಮ ಮತ್ತೆ ನೀನು ಯಾವಾಗಲೂ ನೆಮ್ಮದಿಯಾಗಿರಬೇಕು, ಇದೇ ನನ್ನ ಆಸೆ ಎಂದು ಪತ್ರದಲ್ಲಿ ಬರೆದಿಟ್ಟಿದ್ದಳು. ಇದನ್ನು ಓದಿದ ನನ್ನ ಗಂಡನಿಗೆ ನೋವು ತಡೆದುಕೊಳ್ಳಲಾಗದೆ ಹಾರ್ಟ್ ಅಟ್ಯಾಕ್ ಆಯಿತು. ಅವರಿಗೆ ಆಂಜಿಯೋಗ್ರಾಮ್ ಮಾಡಿ ಒಂದು ಸ್ಟಂಟ್ ಕೂಡ ಹಾಕಲಾಯಿತು. ಹೇಗೋ ಕಷ್ಟಪಟ್ಟು ಬದುಕುಳಿದರು. ಶಾಂತಿಯ ಕೊನೆಯ ಮಾತಿನ ಆಸೆಯಂತೆ ನಾವು ಈಗಲೂ ಅನ್ಯ ಜೀವಿಗಳಂತೆ ಬದುಕುತ್ತಿದ್ದೇವೆ. ಅವಳು ನಮ್ಮನ್ನೆಲ್ಲ ಬಿಟ್ಟು ಐದು ವರ್ಷವೇ ಕಳೆದರೂ ಇನ್ನು ನಿನ್ನೆ ಮೊನ್ನೆ ನಡೆದಂತೆ ಅನಿಸುತ್ತಿದೆ. ನಿನ್ನ ನೋಡಿದ ಮೊದಲನೇ ದಿನವೇ ಶಾಂತಿಯನ್ನು ನೋಡಿದ ಹಾಗೆ ಮನಸ್ಸಿಗೆ ಅನಿಸಿತು. ನೀನು ಮಾತಾಡೋದನ್ನು ಕೇಳುತ್ತಿದ್ದರೆ ನನಗೂ ನನ್ನ ಗಂಡನಿಗೂ ಅವಳೇ ಮಾತಾಡುತ್ತಿದ್ದ ಹಾಗೆ ಅನಿಸುತ್ತಿತ್ತು. ಅದಕ್ಕೆ ನನ್ನ ಗಂಡ ಕೂಡ ಯಾರ ಹತ್ರನೂ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಆದರೆ ನಿನ್ನ ಹತ್ತಿರ ಮಾತ್ರ ಮಾತಾಡ್ತಿದ್ರು. ಆದರೆ ಇವತ್ತು ನೀನು ಕೂಡ ನನ್ನ ಮಗಳು ಶಾಂತಿಯ ಹಾಗೆ ತೊಂದರೆ ಪಡ್ತಿದ್ದೀಯಾ ಅಂತ ಅನಿಸಿತು. ಈ ವಿಷಯ ಎಲ್ಲವನ್ನು ನಿನಗೆ ಹೇಳಬೇಕು ಅಂತ ಅನಿಸಿ ಹೇಳಿದೆ. ನೀನು ಓದಿರುವವಳು, ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದೀಯಾ. ಆದರೆ ನಿಮ್ಮ ಆಲೋಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದೀಯಾ. ನನ್ನ ಮಗಳಂತೆ ಅಹಂಕಾರವನ್ನು ಬೆಳೆಸಿಕೊಳ್ಳುತ್ತಿದ್ದೀಯಾ. ಆದರೆ ದೊಡ್ಡವರು ಏನಾದರೂ ಹೇಳಿದರೆ ನಿಮಗೆ ಏನು ಗೊತ್ತು ಅಂತ ಪ್ರಶ್ನೆ ಮಾಡದೆ ಅವರ ಅನುಭವದ ಮಾತನ್ನು ಕೇಳಬೇಕು. ಒಮ್ಮೆ ಆಲೋಚನೆ ಮಾಡು. ನಾನು ಓದಿದ್ದೀನಿ, ನನಗೆ ಒಳ್ಳೆ ಕೆಲಸ ಇದೆ, ಸಂಪಾದನೆ ಮಾಡ್ತಿದ್ದೀನಿ ಅನ್ನೋ ಈಗೋಯಿಂದ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀರಿ. ಮತ್ತೆ ನಾವು ಮಕ್ಕಳನ್ನು ಬೆಳೆಸಿದ ತಂದೆ ತಾಯಿಗಳು ಸಂತೋಷದ ಜೀವನದಿಂದ ವಂಚಿತರಾಗಿ ನೆಮ್ಮದಿ ಇಲ್ಲದೆ ಬದುಕುತ್ತಿದ್ದೇವೆ. ಸ್ವಾಭಿಮಾನ ಇರುವುದು ಒಳ್ಳೆಯ ವಿಷಯ, ಆದರೆ ಅಹಂಕಾರ ಬೆಳೆಸಿಕೊಳ್ಳುವುದು ಒಳ್ಳೆಯದಲ್ಲ. ನೀವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೂ ಮುಂಚೆ ಒಂದು ಸಲ ನಿಮ್ಮ ತಂದೆ ತಾಯಿಯನ್ನು ನೆನಪಿಸಿಕೊಳ್ಳಿ. ನೀವು ಸಂತೋಷವಾಗಿದ್ದರೆ ಅವರ ಕೊನೆಯ ಜೀವನ ಸಂತೋಷವಾಗಿರುತ್ತದೆ. ಇದೇ ನಾನು ನಿನಗೆ ಹೇಳುತ್ತಿರುವ ಕೊನೆಯ ಮಾತು. ಇದಕ್ಕೆ ಮೇಲೆ ನಿಮ್ಮ ನಿರ್ಧಾರ ನಿಮಗೆ ಬಿಟ್ಟಿದ್ದು ಎಂದು ಪದ್ಮಾರವರು ತಮ್ಮ ಮನೆಗೆ ತೆರಳಿದರು.
ಮಾರನೇ ದಿನ ಬೆಳಗ್ಗೆ ರಾಶಿ ಎಂದಿನಂತೆ ರೆಡಿಯಾಗಿ ಆಫೀಸಿಗೆ ಹೋಗುತ್ತಿದ್ದಳು. ಅದನ್ನು ನೋಡಿದ ಪದ್ಮಾರವರಿಗೆ ತುಂಬ ಖುಷಿಯಾಯಿತು. ಮಧ್ಯಾಹ್ನದ ಸಮಯಕ್ಕೆ ರಾಶಿಯ ತಂದೆ ತಾಯಿ ಮತ್ತು ಅತ್ತೆ ಮಾವ ಕೂಡ ಮನೆಗೆ ಬಂದಿದ್ದರು. ಪದ್ಮಾರವರನ್ನು ಭೇಟಿಯಾಗಿ, ನಿಮ್ಮ ಋಣವನ್ನು ನಾವು ಹೇಗೆ ತೀರಿಸುವುದು ನಮಗೆ ತಿಳಿದಿಲ್ಲ. ನಮ್ಮ ಮಗಳನ್ನು ನೀವು ಉಳಿಸಿಕೊಟ್ಟಿದ್ದೀರಾ, ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಲದು ಎಂದು ರಾಶಿಯ ತಂದೆ ತಾಯಿ ಪದ್ಮಾರವರ ಬಳಿ ಕೈ ಮುಗಿದು ಹೇಳಿದರು. ಆಗ ರಾಶಿ, ನಾನು ಮಾತ್ರ ಏಳೆಂಟು ತಿಂಗಳು ಕಳೆದ ಮೇಲೆ ಒಬ್ಬ ಚಿಕ್ಕ ರಾಶಿಯನ್ನು ಆಂಟಿಗೆ ಕೊಟ್ಟು ಇನ್ನಷ್ಟು ಋಣವನ್ನು ಹೆಚ್ಚು ಮಾಡುತ್ತೇನೆ ಅಮ್ಮ. ಆಂಟಿ, ನಾನು ನಿಮಗೆ ಮುಂಚೆನೇ ಹೇಳ್ತಿದ್ದೇನೆ, ನಾನು ನನ್ನ ಮಗುವನ್ನು ಯಾವುದೇ ಬೇಬಿ ಸಿಟ್ಟಿಂಗ್ಗೆ ಹಾಕುವುದಿಲ್ಲ, ನಿಮ್ಮ ಬಳಿಗೆ ತಂದು ಬಿಡುತ್ತೇನೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ನನ್ನ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರ ಜೊತೆ ಒಟ್ಟಿಗೆ ಇರುತ್ತೇನೆ. ಅದು ನಮ್ಮ ಮನೆಯಲ್ಲಿ ಅಲ್ಲ, ನಿಮ್ಮ ಮನೆಯಲ್ಲಿಯೇ. ಯಾಕಂದರೆ ನೀವೆಲ್ಲರೂ ದೊಡ್ಡವರು ಸೇರಿ ನನ್ನ ಮಗಳಿಗೆ ಒಳ್ಳೆಯ ಬುದ್ಧಿಯನ್ನು ಹೇಳಿಕೊಟ್ಟು ಅವಳನ್ನು ಸರಿದಾರಿಯಲ್ಲಿ ನಡೆಸಬೇಕು. ಇದು ನಾನು ನಿಮಗೆಲ್ಲರಿಗೂ ಕೊಡುತ್ತಿರುವ ಪನಿಷ್ಮೆಂಟ್ ಎಂದು ಹೇಳಿದ ರಾಶಿಯ ಮಾತನ್ನು ಕೇಳಿ ಎಲ್ಲರೂ ಜೋರಾಗಿ ನಕ್ಕರು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.